ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ತಾತ ಯಾವ ರೀತಿ ಫೋನ್ ಕೊಟ್ಟಿರ್ಬೋದು ಅಂತ ಮೀನಾ ತೆಗೆದು ನೋಡ್ತಾಳೆ. ರೀ, ಇದು ನಿಮ್ಮ ಫೋನ್ ಇದ್ದಾಗೆ ಇದೆ ನೋಡಿ ಅಂತಾಳೆ. ಹೌದಲ್ಲ, ಚಾರ್ಜ್ ಇಲ್ಲ ಇದರಲ್ಲಿ ಅಂತೇಳಿ ಚಾರ್ಜ್ಗೆ ಹಾಕ್ತಾನೆ ಸೂರ್ಯ. ಚಾರ್ಜ್ಗೆ ಹಾಕಿದ ತಕ್ಷಣ ಆನ್ ಆಗುತ್ತೆ. ಮೀನಾ, ಇದು ನನ್ನ ಫೋನೇ ಅಂತಾನೆ ಸೂರ್ಯ. ಹೌದಲ್ವಾ, ಇದು ತಾತ ಹತ್ರ ಹೇಗೆ ಬಂತು ಅಂತಿರ್ತಾಳೆ ಮೀನಾ. ಯಾರೋ ಬಿಳಿಸ್ಕೊಂಡೋದ್ರು ಅಂತ ಹೇಳಿದ್ರಲ್ಲ ಅಂತಾನೆ ಸೂರ್ಯ. ರೂಮಿಂದ ಹೊರಗೆ ಬಂದು ಅಪ್ಪ ಅಪ್ಪ ನನ್ನ ಫೋನ್ ಸಿಕ್ತಪ್ಪ ಅಂತ ಹೇಳ್ತಾನೆ. ಹೇಳಿದ ತಕ್ಷಣವೇ ರೂಮಲ್ಲಿ ರೋಹಿಣಿಗೆ ಶಾಕ್ ಆಗುತ್ತೆ. ಈ ಕಡೆ ಶಾಂತಿ ಮನೋಜ್ಗೆ ಯಾಕೆ ಹೊಡೆದ್ರಿ ಅಂತ ರಂಗನಾಥ್ ಅವ್ರ ತಲೆ ತಿಂತಿರ್ತಾಳೆ. ರೋಹಿಣಿ ಓಡ್ ಬಂದು ರೂಮಿನ ಬಾಗ್ಲಲ್ಲಿ ನಿಂತ್ಕೊಂಡು ಕೇಳಿಸ್ಕೊಳಕ್ಕೆ ಶುರು ಮಾಡ್ತಾಳೆ. ಏನಪ್ಪ ಸೂರ್ಯ, ಮತ್ತೆ ಏನಾದರೂ ಫೋನ್ ಕಳ್ಕೊಂಡಿದ್ದ ಅಂತಾರೆ ರಂಗನಾಥ್ ಅವರು. ಇಲ್ಲಪ್ಪ, ಮೊದಲು ಕಳೆದೋಗಿತ್ತಲ್ಲ ಅದೇ ಫೋನು ಮತ್ತೆ ಸಿಕ್ತು ಅಂತಾನೆ. ಮತ್ತೆ ಇವನ ಕೈಗೆ ಆ ಫೋನ್ ಹೇಗೆ ಸಿಕ್ತು? ಆ ಪೂಜಾ ಫೋನ್ನ ಯಾವುದೋ ಲಾರಿ ಒಳಗೆ ಹಾಕಿದ್ದೀನಿ, ಬೇರೆ ರಾಜ್ಯಕ್ಕೆ ಹೋಗಿರುತ್ತೆ ಅಂತ ಹೇಳಿದ್ಲು. ಈ ಫೋನು ಮತ್ತೆ ಹೇಗೋ ಸಿಕ್ತು ಅಂತಾರೆ ರಂಗನಾಥ್ ಅವರು. ಆಗ ಮೀನಾ, ಮಾವ ಈಗ ಹಾಸ್ಪಿಟ್ಲಿಗೆ ಸೇರಿಸಿದ್ದೀವಲ್ಲ ತಾತ ಅಜ್ಜಿ, ಅವ್ರ ಅಂಗಡಿಗೆ ಯಾರೋ ಬಂದಿದ್ರಂತೆ, ಅವ್ರು ಹೋಗ್ಬೇಕಾದ್ರೆ ಈ ಫೋನ್ನ ಬೀಳಿಸ್ಕೊಂಡು ಹೊರ್ಟೋಗ್ಬಿಟ್ಟಿದ್ದಾರೆ. ಅವರು ಯಾರ್ದೋ ಫೋನ್ ಸಿಕ್ಕಿದೆ, ಯಾರ್ದು ಅಂತ ವಿಚಾರಿಸಿ ಕೊಟ್ಬಿಡಿ ಅಂತ ಕೊಟ್ಟರು, ತೆಗೆದು ನೋಡಿದ್ರೆ ಇವ್ರದೇ ಫೋನು ಅಂತಾಳೆ. ಈ ಕಡೆ ರೋಹಿಣಿ ಅದನ್ನೆಲ್ಲ ಕೇಳಿಸ್ಕೊಂಡು, ಅಯ್ಯೋ ಪಾಪಿ ಪೂಜಾ, ಫೋನ್ನ ಲಾರಿ ಒಳಗಾಗ್ತೆ ಅಂತ ನನ್ನ ಹತ್ರನೇ ಸುಳ್ಳು ಹೇಳ್ದೀಯಾ, ಇದೇ ನಿನಗೆ ಅಂತ ಬೈಕೋತಿರ್ತಾಳೆ. ಈ ಕಡೆ ಶಾಂತಿ ಮನೋಜ ಕಳ್ಕೊಂಡಿರೋ ದುಡ್ಡು ಮಾತ್ರ ಸಿಕ್ಕಲಿಲ್ಲ, ಇವನು ಕಳ್ಕೊಂಡಿರೋ ಫೋನ್ ಸಿಕ್ಬಿಡ್ತು ಅಂತಿರ್ತಾಳೆ. ಒಳ್ಳೆಯವ್ರಿಗೆ ಯಾವಾಗಲೂ ಒಳ್ಳೇದೇ ಆಗುತ್ತೆ ಅಂತಾನೆ ಸೂರ್ಯ. ಹಾಗಾದರೆ ಮನೋಜ ಒಳ್ಳೇನಲ್ವಾ ಅಂತಾಳೆ. ಓ, ಮನೋಜ ತುಂಬ ಒಳ್ಳೆಯವನು, ಅದಕ್ಕೆ ಪಳಾರ್ ಪಳಾರ್ ಅಂತ ಕೆನ್ನೆಗೆ ಏಟ್ ಬೀಳ್ತಿರೋದು ಅಂತಾನೆ ಸೂರ್ಯ. ಹಾಗನ್ನೋವಾಗ ಶಾಂತಿ ಕೋಪ ಮಾಡಿಕೊಂಡು ಆ ಕಡೆ ತಿರ್ಕೊಂಡು ಕೂತ್ಕೋತಾಳೆ. ಈ ಫೋನ್ನಲ್ಲೇ ಅಲ್ವಾ ಮಂಜುನ್ ವಿಡಿಯೋ ಇರೋದು, ಮೊದಲು ಈ ಫೋನ್ನ ಯಾರು ಎತ್ಕೊಂಡ್ರು ಅಂತ ಕಂಡಿಡಿ, ಆ ವಿಡಿಯೋನ ಯಾರು ರಿಲೀಸ್ ಮಾಡಿದ್ರು ಅಂತ ಗೊತ್ತಾಗುತ್ತೆ, ಅವ್ರಿಗಂತೂ ಶಿಕ್ಷೆ ಆಗಬೇಕು ಅಂತಿರ್ತಾರೆ ರಂಗನಾಥ್ ಅವರು. ಸರಿನಪ್ಪ ನೀನು ಹೇಳಿದ್ದು ಅಂತಾನೆ ಸೂರ್ಯ. ಚಪ್ಪಾಳೆ ತಡ್ತಾ ಯಾರು ಎತ್ಕೊಂಡಿದ್ದು, ಏನಕ್ಕೆ ಎತ್ಕೊಂಡಿದ್ದು ಅಂತ ಮೊದಲು ಕಂಡುಹಿಡಿಬೇಕಪ್ಪ, ಆ ವಿಡಿಯೋನ ರಿಲೀಸ್ ಮಾಡಿದ ಉದ್ದೇಶ ಏನು ಅಂತ ನನಗೆ ಗೊತ್ತಾಗಬೇಕು. ಇಷ್ಟು ದಿನ ಫೋನ್ ನನ್ನ ಕೈಗೆ ಸಿಕ್ಕಿರಲಿಲ್ಲ, ಇವಾಗ ಸಿಕ್ಕಿದೆ, ಇನ್ಮೇಲಿದೆ ಅವ್ರಿಗೆ ಅಂತಿರ್ತಾನೆ. ಇಷ್ಟು ದಿನ ಇವನ ಕೈಗೆ ಫೋನ್ ಸಿಕ್ಕಿರಲಿಲ್ಲ, ಈಗ ಫೋನ್ ಸಿಕ್ಬಿಟ್ಟಿದೆ, ಇನ್ಮೇಲೆ ಏನು ಮಾಡ್ತಾನೋ ಏನೋ ಅಂತ ರೋಹಿಣಿ ಸಿಕ್ಕಾಪಟ್ಟೆ ಭಯ ಪಟ್ಕೊಂಡಿರ್ತಾಳೆ. ಈ ಕಡೆ ಸೂರ್ಯನಿಗೆ ಅವನ ಸ್ನೇಹಿತ ಸಿಗ್ತಾನೆ. ಅವನ ಜೊತೆ ಮಾತಾಡ್ತಾ, ನಾನು ಮದುವೆ ಆದಮೇಲೆ ಎಲ್ಲ ಸರಿ ಹೋಯ್ತು, ನೀನು ಮದುವೆ ಆದರೆ ಎಲ್ಲ ಸರಿ ಹೋಗುತ್ತೆ ಅಂತ ಖುಷಿ ಪಡ್ತಿರ್ತಾನೆ. ರೋಹಿಣಿ ಪೂಜಾ ಮನೆಗೆ ಹೋಗ್ತಾಳೆ. ನೀನಾ ಬರ್ತೀನಿ ಅಂತ ಹೇಳಲೇ ಇಲ್ಲ, ಹಾಗೆ ಬಂದ್ಬಿಟ್ಟಿದ್ಯಾ ಅಂತಾಳೆ ಪೂಜಾ. ಏನೇ ಊಟ ಮಾಡಿದೀಯಾ? ನೂಡಲ್ಸ್ ಮಾಡಿದ್ದೀನಿ, ಹಾಕೊಂಡು ತೊಗೊಂಡು ಬಲ್ಲ ಅಂತಾಳೆ. ಫೋನ್ ಎಲ್ಲಿದೆ ಪೂಜಾ ಅಂತಾಳೆ. ಏನು ನನ್ನ ಫೋನಾ, ಚಾರ್ಜ್ಗೆ ಹಾಕಿದ್ದೀನಿ, ಫೋನ್ ಮಾಡಬೇಕಾ ತಗೋ ಅಂತಾಳೆ. ಅದನ್ನೆಲ್ಲ ನಾನು ಕೇಳಿದ್ದು ಆ ಸೂರ್ಯನ ಫೋನ್ನ ಯಾವುದೋ ಲಾರಿ ಒಳಗಾಕ್ತೆ, ಅದು ಬೇರೆ ರಾಜ್ಯಕ್ಕೆ ಹೋಗಿದೆ ಅಂತ ಹೇಳ್ದೆ. ಹೌದು ಅಂತಾಳೆ ಪೂಜಾ. ಏನೋ ಕೇರಳಾಗ ಮಹಾರಾಷ್ಟ್ರಕ್ಕೆ ಹೋಯ್ತಾ ಅಂತಾಳೆ, ಅಥವಾ ಬೇರೆ ದೇಶಕ್ಕೆ ಹೋಗ್ಬಿಡ್ತಾ ಅನ್ನೋವಾಗ ಏನೇ ಈಗ ಕೇಳ್ತಿದೀಯಾ? ಪ್ರಪಂಚದ ಭೂಪಟನೇ ಕೇಳ್ತಿದೀಯಾ? ನಾನು ಯಾವುದೋ ಮಾರ್ಕೆಟಲ್ಲಿರೋ ಲಾರಿ ಒಳಗೆ ಹಾಕಿದ್ದೀನಿ ಅಂತಾಳೆ. ಬೆಂಗಳೂರಲ್ಲಿರೋ ಮಾರ್ಕೆಟಾ? ಯಾವ ಮಾರ್ಕೆಟು ಅಂತಾಳೆ ರೋಹಿಣಿ. ಏ, ಯಾವುದೋ ಪಕ್ಕದ ರಾಜ್ಯಕ್ಕೆ ಹೋಗೋ ಲಾರಿ ಒಳಗೆ ಹಾಕಿದ್ದೀನಿ ಕಣೆ, ಯಾಕೆ ಈ ಥರ ಕೇಳ್ತಿದೀಯಾ ಅಂತಾಳೆ ಪೂಜಾ. ಕಪಾಳಕ್ಕೊಂದು ಕೊಟ್ಟರೆ ಎಲ್ಲ ಸರಿ ಹೋಗುತ್ತೆ ಅಂತಾಳೆ ರೋಹಿಣಿ. ಯಾಕೆ ಹೊಡಿತೀಯಾ ಅಂತಾಳೆ ಪೂಜಾ. ನಿನಗೆ ನಾನು ಪದೇ ಪದೇ ಹೇಳಿದ್ದೀನಿ, ಅದನ್ನು ಬೇಗ ಯಾವ್ದಾದ್ರು ಲಾರಿ ಒಳಗೆ ಹಾಕು, ಯಾರ ಕೈಗೂ ಸಿಗಬಾರ್ದು ಅಂತ. ಆದರೆ ನೀನೇನು ಮಾಡಿದೆ? ಇಲ್ಲ ರೋಹಿಣಿ, ನಾನು ಅದನ್ನು ಲಾರಿ ಒಳಗೆ ಅಂತ ಹೇಳ್ತಿರ್ತಾಳೆ. ಸುಳ್ಳು ಹೇಳ್ಬೇಡ್ವೆ, ನೀನು ಲಾರಿ ಒಳಗೆ ಹಾಕಿರೋ ಫೋನು ಸೂರ್ಯನ ಕೈಗೆ ಹೇಗೆ ಬಂತು ಅಂತಾಳೆ. ಏನು ಸೂರ್ಯನ ಕೈಗೆ ಬಂದಿದೀಯಾ? ಹೌದು ಕಣೆ, ಆ ಫೋನ್ನ ಎಲ್ಲ ಹಾಕಿದೆ ಅಂತ ಸರಿಯಾಗಿ ಹೇಳು, ನಿಜ ಹೇಳು ಅಂತೇಳ್ತಾಳೆ ರೋಹಿಣಿ. ಇಲ್ವೇ, ನಾನು ಅದನ್ನು ಲಾರಿ ಒಳಗೆ ಹಾಕಲಿಲ್ಲ, ಆ ಫೋನ್ನ ನಾನು ಕಳ್ಕೊಂಡ್ಬಿಟ್ಟೆ ಅಂತಾಳೆ ಪೂಜಾ. ಮತ್ತು ಲಾರಿ ಒಳಗೆ ಹಾಕ್ತೆ ಅಂತ ಯಾಕೆ ಸುಳ್ಳು ಹೇಳ್ದೆ? ನೀನು ಕೋಪ ಮಾಡ್ಕೋತೀಯ ಅಂತ ನಾನು ಯಾವ ರೀತಿ ಸುಳ್ಳು ಹೇಳ್ದೆ ಅಂತಾಳೆ ಪೂಜಾ. ಪೂಜಾ, ನೀನು ಎಂಥ ಕೆಲಸ ಮಾಡಿದೀಯ ಗೊತ್ತಾ ನೀನು? ನೀನೇನೋಕ್ಕೂ ಲಾಯಕ್ಕಿಲ್ಲ ಕಣೆ, ಸರಿಯಾದ ಲೂಸು ನೀನು ಅಂತ ಬೈತಾಳೆ ರೋಹಿಣಿ. ಸ್ವಲ್ಪನಾದರೂ ಪ್ರಜ್ಞೆ ಬೇಡವಾ ಅನ್ನೋವಾಗ, ಹಾಗಲ್ಲ ರೋಹಿಣಿ, ನಾನು ಹೇಳೋದನ್ನ ಸ್ವಲ್ಪ ಕೇಳು ಅಂತಿರ್ತಾಳೆ. ಏನು ಮಾತಾಡಬೇಡ್ವೆ ಪೂಜಾ, ನನ್ನ ಜೊತೆನೇ ಸುಳ್ಳು ಹೇಳ್ದೆ ಅಲ್ವಾ? ಒಂದೇ ಒಂದು ಸಣ್ಣ ಕೆಲಸ ನಿನ್ನ ಕೈಲಿ ಮಾಡೋಕ್ಕಾಗಲಿಲ್ಲ. ನಿನ್ನನ್ನು ನಂಬ್ಕೊಂಡು ಆ ಫೋನ್ನ ನಿನ್ನ ಕೈ ಕೊಟ್ನಲ್ಲ, ನಂದೇ ತಪ್ಪು, ಸರಿಯಾದ ವೇಸ್ಟು ನೀನು. ಒಂದು ಸಣ್ಣ ಕೆಲಸನೂ ನಿನ್ನ ಕೈಲಿ ಮಾಡೋಕ್ಕಾಗಲಿಲ್ಲ, ನಿನಗೆ ಪ್ರಜ್ಞೆ ಇದೆಯೋ ಇಲ್ವೋ ಅಂತ ಬೈತಾಳೆ. ಆಗ ಪೂಜಾ, ಏ ರೋಹಿಣಿ, ನೀನು ಮಾತಾಡ್ತಿರೋದೆಲ್ಲ ತಪ್ಪು, ನನಗೆ ಗೊತ್ತಿಲ್ಲದೆ ಇರುವ ಹಾಗೆ ಆ ಫೋನು ಕಳೆದೋಯ್ತು, ಅದಕ್ಕೆ ಇಷ್ಟೊಂದೆಲ್ಲ ಬಾಯಿಗೆ ಬಂದಂಗೆ ಬೈಬೇಡ ಅಂತಾಳೆ. ಯಾಕೆ ಬೈಬಾರ್ದು? ತಪ್ಪು ಮಾಡಿ ತಪ್ಪನ್ನ ಸರಿ ಅಂತ ಸಮರ್ಥಿಸ್ಕೊಳ್ತಿದೀಯಾ ಅಂತ ರೋಹಿಣಿ ಕೇಳ್ತಾಳೆ. ಆಗ ಪೂಜಾ, ಆ ಫೋನ್ನ ನನಗೆ ಗೊತ್ತಿಲ್ದಂಗೆ ಕಳ್ಕೊಂಡೆ, ಈಗ ನನ್ನನ್ನು ವೇಸ್ಟು ಅಂತ ಬೈತಿದೀಯಲ್ಲ, ಇದಕ್ಕೂ ಮುಂಚೆ ನಾನು ನಿನಗೆ ಎಷ್ಟೊಂದು ಹೆಲ್ಪ್ ಮಾಡಿದ್ದೀನಿ, ಅದೆಲ್ಲ ಮರ್ತೋಯ್ತಾ ಅಂತಾಳೆ. ನೀನೇನೋ ಫೋನ್ ಕಳ್ಕೊಂಡೆ, ಆ ಫೋನ್ ಕಳ್ಕೊಂಡಿರೋ ವಿಷಯನ ನನ್ನ ಜೊತೆ ಹೇಳ್ಬೇಕಲ್ವಾ? ನೀನೇನಾದರೂ ಹೇಳಿದರೆ ಅದಕ್ಕೊಂದು ದಾರಿ ಮಾಡ್ತಿದ್ದೆ ಎಷ್ಟೊತ್ತಿಗಾಗಲೇ. ನಾನು ಹೇಳಿದ ಕೆಲಸನ ಒಂದೂ ಸರಿಯಾಗಿ ಮಾಡಿಲ್ಲ ಅಂತಾಳೆ ರೋಹಿಣಿ. ಏನೇ ನಿಮ್ಮ ಅತ್ತೆ ಥರ ಮಾತಾಡ್ತಿದೀಯಾ? ನೀನು ಹೇಳಿರೋ ಕೆಲಸನ ನಾನು ಒಂದೂ ಮಾಡೋಕ್ಕಾಗಲ್ಲ, ಯಾಕಂದರೆ ನೀನು ಆ ಲೆವೆಲ್ಗೆ ಫ್ರಾಡ್ ಮಾಡ್ತಿದೀಯಾ, ಅದಕ್ಕೆಲ್ಲ ನಾನು ಯಾಕೆ ನಿನಗೆ ಹೆಲ್ಪ್ ಮಾಡಬೇಕು? ಹಾಗನ್ನವಾಗ ರೋಹಿಣಿ, ನೋಡು ಪೂಜಾ, ಜಾಸ್ತಿ ಮಾತಾಡ್ತಿದೀಯಾ ಅಂತಾಳೆ. ಹೀಗೆ ಮಾತಾಡಿ ನನಗೆ ಕೋಪ ಬರೆಸ್ತಿದೀಯಾ ಅಂತಾಳೆ. ನೀನೊಬ್ಳಿಗೆ ನಾ ಕೋಪ ಬರೋದು, ನನಗೂ ಬರುತ್ತೆ ಕೋಪ. ಏನೋ ನನಗೆ ಗೊತ್ತಿಲ್ದಂಗೆ ಒಂದು ಸಣ್ಣ ತಪ್ಪಾಗೋಗಿದೆ, ಅದಕ್ಕೆ ಈ ರೀತಿ ಕೇಳ್ತಿದೀಯಲ್ಲ. ಯಾಕೆ ನೀನು ಯಾವ ತಪ್ಪು ಮಾಡಿಲ್ವಾ? ಎಲ್ಲದಕ್ಕೂ ನನ್ನ ಮೇಲೆ ಕೋಪ ಮಾಡ್ಕೋತಿದ್ಯಾ? ಲೆಕ್ಕ ಸಿಗದೇ ಇರುವಷ್ಟು ಪಾಪ ಮಾಡಿದೀಯಾ ನೀನು. ನೀನು ಮಾಡೋ ಪಾಪದ ಕೆಲಸದಲ್ಲಿ ನಾನು ಯಾಕೆ ಅರ್ಧ ಪಾಲು ತಗೊಳ್ಳಿ? ನಿನ್ನ ಪಾಪನೆಲ್ಲ ನನ್ನ ತಲೆ ಮೇಲೆ ಹಾಕ್ಕೊಳಕ್ಕಾಗಲ್ಲ ಅಂತಾಳೆ. ಏನೇ ಪಾಪ ಪುಣ್ಯ ಅಂತೆಲ್ಲ ಮಾತಾಡ್ತಿದೀಯಾ? ನನ್ನ ಲೈಫಲ್ಲಿ ಏನೇನು ನಡೀತು ಅದ್ರ ಬಗ್ಗೆ ಎಲ್ಲ ಹೀಗೆ ಮಾತಾಡ್ತಿದೀಯಾ? ನೀನು ಒಬ್ಳು ಫ್ರೆಂಡಾ? ರೋಹಿಣಿ ಆಗನ್ನೋವಾಗ ಪೂಜಾ, ಅಷ್ಟೊತ್ತಿಂದ ಬೈತಿದೆಯಲ್ಲ, ಆಗ ನಾನು ನಿನ್ನ ಫ್ರೆಂಡು ಅಂತ ನೆನಪಾಗ್ಲಿಲ್ವಾ? ಏನೋ ಒಂದು ಸಮಸ್ಯೆ ಆಗಿದೆ ಅಂತ ನೀನು ಹೇಳ್ದಾಗೆಲ್ಲ ನಾನು ಕೇಳೋಕ್ಕಾಗಲ್ಲ. ನೀನು ಮಾಡ್ತಿರೋದೆಲ್ಲ ದೊಡ್ಡ ದೊಡ್ಡ ತಪ್ಪು. ನಿನ್ನೆಲ್ಲ ತಪ್ಪುಗಳಲ್ಲಿ ನಾನು ಸೇರ್ಕೊಂಡಿದ್ದೀನಿ ನಿನ್ನ ಫ್ರೆಂಡು ಅಂತ. ಅದೊಂದು ಕಾರಣಕ್ಕೆ ಮಾತ್ರ.
ಅದನ್ನು ಬಿಟ್ಟು ನೀನು ನನ್ನನ್ನು ಫ್ರೆಂಡು ಅಂತಲೂ ನೋಡ್ತಾ ಇಲ್ಲ, ಏನೋ ಕೆಲಸಕ್ಕೆ ಇಟ್ಕೊಂಡಿರೋರ ಥರ ಟ್ರೀಟ್ ಮಾಡ್ತಿದೀಯಾ, ಈ ರೀತಿಯೆಲ್ಲ ನನಗೆ ಕೇಳೋಕ್ಕಾಗಲ್ಲ ಅಂತಾಳೆ. ಏ ಪೂಜಾ, ನೀನು ನನ್ನ ಜೊತೆ ಮಾತಾಡ್ತಿದೀಯಾ, ಫ್ರೆಂಡು ಈ ರೀತಿ ಮಾತಾಡ್ತಾರೇನೆ ಅಂತಾಳೆ ರೋಹಿಣಿ. ನಾನೇನೇ ತಪ್ಪು ಮಾಡಿದೆ? ಲಾರಿ ಒಳಗೆ ಹಾಕು ಅಂತ ನೀನು ಹೇಳ್ದೆ, ನಾನು ಹೋಗ್ತಿರ್ಬೇಕಾದ್ರೇ ಅದು ಮಿಸ್ ಆಯಿತು, ಅದಕ್ಕೆ ಇಷ್ಟೊಂದು ಓವರಾಗೆಲ್ಲ ಬೈತಿದೀಯಾ? ಏ ಏನೇ ಮಾತಾಡ್ತಿದೀಯಾ, ಇದು ನನ್ನ ಲೈಫ್ ಪ್ರಶ್ನೆ. ಈ ನಿನ್ನ ಅಸಡ್ಡೆಯಿಂದ ಆ ಫೋನ್ ಈಗಾಗಲೇ ಸೂರ್ಯನ ಹತ್ರ ಬಂದಿದೆ ಗೊತ್ತಾ ನಿನಗೆ ಅಂತಾಳೆ ರೋಹಿಣಿ. ಅದಕ್ಕೆ ನಾನೇನೇ ಮಾಡಲಿ, ಅದು ನಿನ್ನ ಸಮಸ್ಯೆ ಹಾಗಂತ ಪೂಜಾ ಹೇಳುವಾಗ, ಓ ಇದು ನನ್ನ ಸಮಸ್ಯೆ ಅಲ್ವಾ, ಒಳ್ಳೆ ಮಾತನ್ನೇ ಹೇಳ್ದೆ ಅಂತಾಳೆ ರೋಹಿಣಿ. ನೀನು ಮಾತ್ರ ನನ್ನನ್ನು ಫ್ರೆಂಡು ಅಂತಲೂ ನೋಡಿದೆ ಬಾಯಿಗೆ ಬಂದಂಗೆ ಬೈತಿದೀಯಾ, ನಾನು ಮಾತ್ರ ಇಷ್ಟು ಮಾತಾಡಬಾರ್ದಾ ಅಂತಾಳೆ ಪೂಜಾ. ಆಗ ರೋಹಿಣಿ, ಎಲ್ಲ ನಂದೇ ತಪ್ಪು, ಎಲ್ಲದರಲ್ಲೂ ನನ್ನ ಫ್ರೆಂಡ್ ಇದ್ದಾಳೆ ಅಂತ ನಿನ್ನನ್ನು ನಂಬ್ಕೊಂಡನಲ್ಲ, ನಂದೇ ತಪ್ಪು, ನಿನ್ನ ಫ್ರೆಂಡ್ಶಿಪ್ ಮಾಡಿದ್ನಲ್ಲ ನಂದೇ ತಪ್ಪು ಅಂತಾಳೆ ರೋಹಿಣಿ. ಹಲೋ, ಅದನ್ನು ನಾನು ಹೇಳಬೇಕು, ನಿನ್ನ ಲೈಫ್ನ ನೀನು ಉಳಿಸ್ಕೊಳ್ಳೋಕ್ಕೋಸ್ಕರ ನೀನು ಸುತ್ತ ಇರೋರೆಲ್ಲರನ್ನೂ ಯಾಮಾರಿಸಿದ್ಯಾ ನೀನು, ಇನ್ನು ನನ್ನನ್ನು ಯಾಮಾರಿಸಲ್ಲ ಅಂತ ಏನು ಗ್ಯಾರಂಟಿ? ನಾನು ನಿನಗೆ ಎಷ್ಟೊಂದು ಹೆಲ್ಪ್ ಮಾಡಿದ್ದೀನಿ, ಎಲ್ಲನೂ ಮರ್ತೋಯ್ತು ನಿನಗೆ, ಅಷ್ಟೊತ್ತಿಂದ ಏನೆಲ್ಲ ಮಾತಾಡಿದೆ ನೀನು, ಇನ್ಮೇಲೆ ನೀನು ಮಾಡೋ ತಪ್ಪುಗಳಿಗೆಲ್ಲ ನಾನು ಹೊಣೆ ಆಗೋಕ್ಕಾಗಲ್ಲ, ಹೋಗ್ತಾ ಇರು ಇಲ್ಲಿಂದ ಅಂತಾಳೆ ಪೂಜಾ. ಏಯ್, ನೀನು ನನ್ನ ಫ್ರೆಂಡು ಅಂತ ಹೇಳ್ಕೊಳಕ್ಕೆ ಲಾಯಕ್ಕಿಲ್ಲ ಕಣೆ ಅಂತಾಳೆ ರೋಹಿಣಿ. ಏನು ಕಾಮಿಡಿ ಮಾಡ್ತಿದೀಯಾ ನೀನು? ಬರೀ ನಿನ್ನ ಫ್ಯಾಮಿಲಿಗೆ ನಿನ್ನ ಗಂಡಂಗೆ ನಿಜ ಹೇಳೋಕ್ಕಾಗ್ತಿಲ್ಲ, ಅವರನ್ನೇ ಏಮಾರ್ಸ್ಕೊಂಡು ಬದುಕ್ತಿದೀಯಾ, ಮೊದಲು ಇಲ್ಲಿಂದ ಹೋಗು ಅಂತಾಳೆ ಪೂಜಾ. ಆಗ ರೋಹಿಣಿ, ತುಂಬ ಸಂತೋಷ ಆಯಿತು ಕಣೆ, ಇನ್ಮೇಲೆ ನಿನ್ನ ಮುಖ ಸಹ ನಾನು ನೋಡೋಕ್ಕೆ ಬರಲ್ಲ, ಹೋಗ್ತಿದ್ದೀನಿ ಅಂತಾಳೆ ರೋಹಿಣಿ. ಸಂತೋಷ ಆಯಿತು, ಮೊದಲು ಇಲ್ಲಿಂದ ಹೋಗು ಅಂತಾಳೆ ಪೂಜಾ. ರೋಹಿಣಿ ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಟೆರೇಸ್ ಮೇಲೆ ಸೂರ್ಯ ಇರ್ತಾನೆ. ಏನ್ರಿ ಅಡುಗೆ ಆಯಿತು ಬನ್ನಿ ಊಟಕ್ಕೆ ಅಂತಾಳೆ. ಸೂರ್ಯ ಏನು ಮಾತಾಡದೆ ಫೋನ್ ನೋಡ್ತಿರ್ತಾನೆ. ಏನ್ರಿ ಈಗ ಫೋನ್ ನೋಡ್ತಿದ್ದೀರಾ ಅಂತಾಳೆ ಮೀನಾ. ಮಂಜುನ್ ವಿಡಿಯೋನ ಯಾರಾದರೂ ನೋಡಿರ್ಬೋದಾ ಅಂತ ನೋಡ್ತಾ ಇದ್ದೀನಿ ಅಂತಾನೆ ಸೂರ್ಯ. ನೋಡಾದ್ಮೇಲೆ ಸುಮ್ಮನಿರ್ತಾರ, ಇಷ್ಟೊತ್ತಾಗಲೇ ಡಿಲೀಟ್ ಮಾಡಿರ್ತಾರೆ ಅಂತಾಳೆ ಮೀನಾ. ಈ ವಿಡಿಯೋನ ಯಾರು ರಿಲೀಸ್ ಮಾಡಿದ್ರು ಅಂತ ಗೊತ್ತಾಗಬೇಕಲ್ಲ ಅಂತ ಹೇಳ್ತಿರ್ತಾನೆ. ಆ ಕಾಗೆ ಸುಬ್ಬನೇ ಹೇಳ್ಬೋದು ಅಂತಾಳೆ ಮೀನಾ. ಏನು ಮಂಜ ಹೇಳಿದ್ನಾ ಅಂತಾನೆ. ಅವನೇನು ಹೇಳಿಲ್ಲ ಅಂತಾಳೆ ಮೀನಾ. ಆಗ ಸೂರ್ಯ ಮಂಜನ್ಗೆ ಫೋನ್ ಮಾಡ್ತಾನೆ. ಏ ಮಂಜ, ಕಾಗೆ ಸುಬ್ಬನ ಜೊತೆ ಇರ್ತಾನಲ್ಲ ಹುಡುಗ, ನಿನ್ನ ಫ್ರೆಂಡು, ನೀನು ವಿಡಿಯೋ ರಿಲೀಸ್ ಮಾಡಿರೋದ್ರ ಬಗ್ಗೆ ಕೇಳಿ ತಿಳ್ಕೊ ಅಂತ ಹೇಳಿದ್ನಲ್ಲ, ಕೇಳ್ದ್ಯಾ ಅಂತ ಕೇಳ್ತಾನೆ. ನಾನು ಕೇಳಿದೆ ಬಾವ, ಅವನು ಇನ್ನೇನು ತಿಳ್ಕೊಬೇಕು ಅನ್ನೋ ಅಷ್ಟರಲ್ಲಿ ಆ ಕಾಗೆ ಸುಬ್ಬ ಹುಷಾರಾಗ್ಬಿಟ್ಟಿದ್ದಾನೆ, ಅವನೇ ರಿಲೀಸ್ ಮಾಡಿರೋದು ಅನ್ನೋ ಹಾಗೆ ಕಾಣಿಸ್ತಿದೆ ಅಂತಾನೆ. ಏನೋ ಕಾಣಿಸ್ತಿದೆ ಅಂತ ಹೇಳ್ತಿದ್ಯಾ, ಸರಿಯಾಗಿ ತಿಳ್ಕೊ ಅಂತಾನೆ ಸೂರ್ಯ. ಆಗ ಮೀನಾ ನಿನ್ನ ಫ್ರೆಂಡ್ನ ಸರಿಯಾಗಿ ಕೇಳ್ದ ಅಂತಾಳೆ. ಹೌದು ಅಕ್ಕ, ನಾನು ನಿಜವಾಗ್ಲೂ ಕೇಳಿದೆ, ಅವನು ವಿಡಿಯೋ ರಿಲೀಸ್ ಮಾಡಿಲ್ಲ ಅಂತ ಅವನು ಹೇಳ್ದ ಅಂತಾನೆ. ಸರಿ, ವಿಡಿಯೋ ಬಗ್ಗೆ ವಿಚಾರಿಸ್ತೀನಿ ಅಂತ ಹೋಗಿ ಕಾಗೆ ಸುಬ್ಬನ ಹುಡುಗರ ಜೊತೆ ಸೇರಬೇಡ, ಅವ್ರ ಫ್ರೆಂಡ್ಶಿಪ್ ಎಲ್ಲ ನಿನಗೆ ಬೇಡ, ಹುಷಾರಾಗಿರು ಅಂತಾಳೆ ಮೀನಾ. ಮೀನಾ ಹಾಗನ್ನೋವಾಗ ಆಗಲೇ ಶುರು ಮಾಡ್ಕೊಂಡ್ಬಿಟ್ಯಾ, ಏ ಮಂಜ, ನಾನು ನಿನಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಸೂರ್ಯ ಫೋನ್ ಕಟ್ ಮಾಡ್ತಾನೆ. ಏನ್ರಿ, ಇದುವರೆಗೂ ನಮಗೆ ತೊಂದರೆ ಕೊಟ್ಟಿರೋದು ಆ ಕಾಗೆ ಸುಬ್ಬನೇ ಅಲ್ವಾ, ಈಗಲೂ ಅವನೇ ಆ ಕೆಲಸ ಮಾಡಿರ್ತಾನೆ ಅಂತಾಳೆ ಮೀನಾ. ಅಯ್ಯೋ ಮೀನಾ, ನಿನ್ಗದೆಲ್ಲ ಗೊತ್ತಾಗ್ತಿಲ್ಲ. ಸದ್ಯಕ್ಕೆ ನಮ್ಮ ಕಣ್ಣು ಕಾಣಿಸ್ತಿರೋದು ಅವನು ಮಾತ್ರ, ಆದರೆ ನಮ್ಮ ಕಣ್ಣು ಕಾಣಿಸ್ದೇ ಇರೋ ವೈರಸ್ ಥರ ಇರೋರು ಬೇರೆ ಇದ್ದಾರೆ. ಏನ್ರಿ ಹಾಗಂದ್ರೆ ಅಂತಾಳೆ ಮೀನಾ. ಕಣ್ಮುಂದೆ ಇರೋರು ಏನಾದರೂ ಮಾಡಿದ್ರೆ ಗೊತ್ತಾಗುತ್ತೆ, ನಮ್ಮ ಬೆನ್ನಿಂದೆ ವೈರಸ್ ಥರ ಇರೋರು ಮಾಡಿದರೆ ನಮಗೇನು ಗೊತ್ತಾಗುತ್ತೆ ಮೀನಾ, ಈಗ ನಮ್ಗೆ ಗೊತ್ತಾಗಬೇಕಾಗಿರೋದು ಅದೇ ಅಂತಾನೆ. ಏನ್ರಿ ಹಾಗಂದ್ರೆ ಅಂತಾಳೆ ಮೀನಾ. ತಾತ ಏನು ಹೇಳಿದ್ರು ಹೇಳು, ಒಂದು ಹೆಣ್ಮಗಳು ಫೋನ್ ಬೀಳಿಸ್ಕೊಂಡು ಹೋಯ್ತು ಅಂತ. ಹಾಗಂದ್ರೆ ಯಾರಿರ್ಬೋದು? ನಮ್ಮ ಪಾರ್ಲರ ಮನೆ ಇರ್ಬೋದಾ, ಅಥವಾ ಅವಳ ಫ್ರೆಂಡು ಅದ್ಯಾರೋ ಇದ್ದಾರಲ್ಲ, ಏ ಪೂಜಾ ಅಂತಾಳೆ ಮೀನಾ. ಅವ್ರು ವಿಡಿಯೋ ರಿಲೀಸ್ ಮಾಡಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಿದ್ಯಾ ಅಂತಾಳೆ. ಹೌದು ಮೀನಾ, ಆ ಪಾರ್ಲರ್ ಅಮ್ಮನ ಮೇಲೆ ನನಗೆ ಡೌಟು ಅಂತಾನೆ ಸೂರ್ಯ. ಏನ್ರಿ ನೀವು ಮನೆಯವ್ರ ಬಗ್ಗೆ ಡೌಟ್ ಪಡ್ತಿದ್ದೀರಾ ಅಂತಾಳೆ ಮೀನಾ. ಮೀನಾ, ಒಂದು ಮಗು ಇರೋ ವಯಸ್ಸಾಯಿತು ನಿನಗೆ, ಇನ್ನೂ ಮಗು ಥರನೇ ಇದೆಯಲ್ಲ, ನಿನಗಿನ್ನೂ ಬುದ್ಧಿನೇ ಬೆಳೆದಿಲ್ಲ ಅಂತಾನೆ. ಹೇಗ್ರಿ ನಾನು ಮಗು ಥರ ಕಾಣ್ತೀನಿ ಅಂತಾಳೆ ಮೀನಾ. ಮೀನಾ, ನೀನು ಅಂತಿದೀಯಲ್ಲ ಮನೇಲಿರೋರೆಲ್ಲ ಖುಷಿಯಾಗಿರ್ಬೇಕು ಅಂತ, ನಿನ್ನ ಥರ ಮನೇಲಿರೋರು ಯಾರೂ ಅಂದ್ಕೊಳ್ಳಲ್ಲ. ಆ ಪಾರ್ಲರಮ್ಮ ಖಂಡಿತ ಅಂದ್ಕೊಳ್ಳಲ್ಲ. ಇನ್ನು ಪೆಂಗ್ಯನೋ ಅವನನ್ನಂತೂ ಕೇಳಲೇಬೇಡ. ಸ್ಟೇಷನ್ನಲ್ಲಿ ನಾನು ಯಾರು ಅನ್ನೋದನ್ನೇ ಹೇಳಲಿಲ್ಲ ಅವನು. ಅವರು ಅವರಿಬ್ಬರು ಖುಷಿಯಾಗಿರೋದನ್ನು ಮಾತ್ರ ನೋಡ್ತಾರೆ. ಅವ್ರ ಸಂತೋಷಕ್ಕೆ ಯಾರನ್ನ ಬೇಕಾದರೂ ಬಲಿ ಕೊಡ್ತಾರೆ. ಹಾಗನ್ನವಾಗ ಮೀನಾ, ತಾತ ಹೇಳಿದ ಹೆಣ್ಮಗಳು ರೋಹಿಣಿ ಅಂತೀರಾ ಅಂತಾಳೆ. ಅವರೇ ಇರ್ಬೋದು, ಅಥವಾ ಪಾರ್ಲರಮ್ಮನ ಫ್ರೆಂಡು ಸೌಂಡ್ ಪಾರ್ಟಿ ಇದ್ದಾಳಲ್ಲ, ಅವಳ ಹೆಸ್ರೇನು ಅಂತಾನೆ. ಪೂಜಾನ ಅಂತಾಳೆ. ಹೌದು, ಅವ್ರುಗಳ ಮೇಲೆ ನಂಗೆ ಡೌಟು ಅಂತಾನೆ ಸೂರ್ಯ. ಏ, ಅವ್ರು ಅವ್ರ ರೀತಿ ಎಲ್ಲ ಮಾಡಲ್ಲ, ಅವರು ತುಂಬ ಒಳ್ಳೆಯವರು ಅಂತಾಳೆ ಮೀನಾ. ನೀನು ಎಲ್ಲರನ್ನೂ ಹೀಗೆ ನಂಬ್ತಿದೀಯಲ್ಲ ಮೀನಾ ಅಂತಾನೆ ಸೂರ್ಯ. ನಾವು ರೋಹಿಣಿ ಜೊತೆ ಜಗಳ ಮಾಡಿದ್ರು ಅವಳು ನಮ್ಮ ಜೊತೆ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಗೊತ್ತಾ ಅಂತಾಳೆ. ಅಯ್ಯೋ ಏನು ಮೀನಾ ನೀನಿನ್ನು, ಆ ಛಾಯಾ ದುಡ್ಡು ಕೊಟ್ಟಾಗ ಆ ದುಡ್ಡನ್ನ ಯಾರಿಗೂ ಕೊಡದೆ ಶೋರೂಮ್ ಇಡು ಅಂತ ಐಡಿಯಾ ಹೇಳ್ಕೊಟ್ಟಿದ್ದೆ ಈ ಪಾರ್ಲರಮ್ಮ. ಸರಿ ಅದನ್ನೆಲ್ಲ ಬಿಡು, ಆ ಕಾಗೆ ಸುಬ್ಬನಿಗೂ ನಮಗೂ ಜಗಳ ಆಗಿದೆ ಅಲ್ವಾ, ಅದೆಲ್ಲ ಗೊತ್ತಿದ್ರೂ ಈ ಪಾರ್ಲರಮ್ಮ ಅವನ ಹತ್ರ ಸಾಲ ತಗೊಂಡಿದ್ದಾಳೆ. ಅದು ಅಲ್ಲದೆ ಆ ಕಾಗೆ ಸುಬ್ಬ ದೇವಸ್ಥಾನಕ್ಕೆ ಬಂದು CCTV footage ಕೇಳಿದ್ದಾನೆ. ದುಡ್ಡಿನ ವಿಚಾರನೆಲ್ಲನೂ ಕಾಗೆ ಸುಬ್ಬನ್ಗೆ ಹೇಳಿದಾಳೆ ಈ ಪಾರ್ಲರಮ್ಮ. ನನ್ನ ಫೋನ್ ಕಾಣೆಯಾಗಿದ್ದು ಅವತ್ತಿನ ಪಾರ್ಟಿಲಿ ಈ ಪೂಜಾ ಫೋನ್ ತಗೊಂಡು ಪಾರ್ಲರಮ್ಮನ ಕೊಟ್ಟಿದ್ದಾಳೆ, ಅಥವಾ ಈ ಪಾರ್ಲರಮ್ಮನೇ ನನ್ನ ಹತ್ರ ಫೋನ್ ಕದ್ದು ಆ ಕಾಗೆ ಸುಬ್ಬನ್ ಕೊಟ್ಟಿದ್ದಾಳೆ, ಇದಂತ ಖಂಡಿತ ನಡೆದಿರುತ್ತೆ ಅಂತಾನೆ ಸೂರ್ಯ. ಆಗ ಮೀನಾ, ನೀವು ಹೇಳ್ತಿರೋದೇನೋ ಸರಿಯಾಗಿದೆ, ಆದರೆ ಇದು ನಿಜಾನ ಅಂತ ಹೇಗೆ ತಿಳ್ಕೊಳ್ಳೋದು ಅಂತಾಳೆ. ನಿನ್ನ ಹತ್ರ ಆ ಪೂಜಾ ಫೋಟೋ ಇದೆಯಾ ಅಂತಾನೆ ಸೂರ್ಯ. ನನ್ನ ಹತ್ರ ಯಾಕಿರುತ್ತೆ ಫೋಟೋ, ಈಗ ಯಾಕೆ ಅದೆಲ್ಲ ಅಂತಾಳೆ ಮೀನಾ. ತಾತ ಅಜ್ಜಿಗೆ ಈ ಪಾರ್ಲರ್ ಅಮ್ಮನ ಫೋಟೋ ಪೂಜಾ ಫೋಟೋ ಇಬ್ರದ್ನು ತೊಗೊಂಡೋಗಿ ತೋರಿಸಿದ್ರೆ ಇವರಿಬ್ಬರಲ್ಲಿ ಯಾರು ಫೋನ್ ಬೀಳಿಸ್ಕೊಂಡೋಗಿದ್ದು ಅಂತ ಅವರೇ ಹೇಳ್ತಾರೆ. ಅವರೆಲ್ಲ ಅಂತ ಗೊತ್ತಾದರೆ ಅಂತಾಳೆ ಮೀನಾ. ಡೌಟ್ ಎಲ್ಲ ಕ್ಲಿಯರ್ ಆಗುತ್ತಲ್ಲ, ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಗೊತ್ತಾಗುತ್ತೆ ಅಂತಾನೆ ಸೂರ್ಯ. ನೀವು ಹೇಳ್ತಿರೋದೆಲ್ಲ ನನಗೆ ಅರ್ಥ ಆಯಿತು, ಆ ಪೂಜಾ ಫೋಟೋ ನನ್ನ ಹತ್ರ ಇಲ್ವಲ್ಲ ಅಂತಾಳೆ. ಫೋನ್ ಮಾಡಿ ಕೇಳಿದ್ರೆ ಅಂತಾಳೆ ಮೀನಾ. ಏನು ಫೋಟೋಗ್ರಾಫರ ನೀನು? ಫೋನ್ ಮಾಡಿ ಕೇಳಿದ ತಕ್ಷಣ ಕೊಟ್ಬಿಡೋಕ್ಕೆ ಡೌಟ್ ಬರುತ್ತೆ ಅವ್ರಿಗೆ. ಒಂದು ಕೆಲಸ ಮಾಡು, ನಾಳೆನೇ ನೀನು ಅವ್ರ ಮನೆಗೆ ಹೋಗಿ ಫೋನ್ ತೊಗೊಂಡೋಗಿ ಫೋಟೋ ಹಿಡ್ಕೊಂಡು ಬಾ. ಸರಿ, ನೀವು ಹೇಳ್ದಾಗೆ ಮಾಡ್ತೀನಿ ಅಂತಾಳೆ ಮೀನಾ. ಮೀನಾಳನ್ನು ಮದುವೆ ಆಗ್ತೀನಿ ಅಂತ ಸೂರ್ಯನ ಫ್ರೆಂಡ್ ಹೇಳ್ತಿದ್ನಲ್ಲ, ಅವನು ಪೂಜಾ ಹಿಂದೆ ಓಡಾಡ್ತಾ ಅವ್ರ ಮನೆ ಬಾಗ್ಲಿಗೆ ಬಂದಿರ್ತಾನೆ. ಏನಕ್ಕೆ ಬಂದೆ ಅಂತ ಪೂಜಾ ಕೇಳ್ತಾಳೆ. ನಿಮ್ಮ ಮೇಲಿಂದ ಅಕ್ಕರೆಯಿಂದ ಬಂದೆ, ನಿಮಗೆ ಮದುವೆ ಆಗಿದೆಯಾ ಅಂತೆಲ್ಲ ಕೇಳ್ತಾನೆ. ಮದುವೆ ಏನಾಗಿಲ್ಲ, ನಿಮ್ಗಾಗಿದೆಯಾ ಅಂತ ಪೂಜಾ ಕೇಳ್ತಾಳೆ. ಅವನು ಮಾತಾಡ್ತಾ ಹಾಗೆ ಹೋಗ್ತಾನೆ. ಪೂಜಾ ಅವನ ಬಗ್ಗೆನೇ ಕನ್ಸು ಕಾಣ್ತಾ ಸೋಫಾ ಮೇಲೆ ಕೂಳ್ತಿರ್ತಾಳೆ. ಆಗ ಮೀನಾ ಅಲ್ಲಿಗೆ ಬರ್ತಾಳೆ. ಮೀನಾ ಬಂದು ಯಾಕೆ ಈ ಥರ ನಾಚ್ಕೊಂಡು ಕೂತಿದ್ದೀರಾ ಅಂತ ಕೇಳ್ತಾಳೆ. ಒಂದು ಹುಡುಗ ನನ್ನ ಹಿಂದೆ ಬಿದ್ದಿದ್ದಾನೆ, ಅವನ ಬಗ್ಗೆ ಯೋಚನೆ ಮಾಡ್ತಿದ್ದೆ ಅಂತಾಳೆ ಪೂಜಾ. ಹೌದಾ, ಅದಕ್ಕೇನಂತೆ, ಅವ್ರ ಫೋಟೋ ತೆಗೆದು ಮೊಬೈಲ್ಗೆ ಹಾಕಿದ್ರೆ ಅವ್ರ ಬಗ್ಗೆ ಎಲ್ಲ ತಿಳ್ಕೊಬೋದು, ಅದನ್ನು ಬಿಟ್ಟು ಯಾರ್ಯಾರೋ ಬಂದರು ನಮ್ಮ ಹಿಂದೆ ಅಂತ ಅವ್ರನ್ನೆಲ್ಲ ನಂಬ್ಕೊಳ್ಬಾರ್ದು ಅಂತಾಳೆ ಮೀನಾ. ನೀವು ಹೇಳೋದು ಸರಿಯಾಗಿದೆ, ನನಗೆ ಈ ಐಡಿಯಾನೇ ಬರಲಿಲ್ಲ ಅಂತಾಳೆ ಪೂಜಾ. ನೀವು ಈ ಥರ ನಾಚ್ಕೊಂಡಿದ್ರೆ ಎಷ್ಟು ಚೆನ್ನಾಗಿ ಕಾಣ್ತೀರಾ ಗೊತ್ತಾ ಅಂತ ಮೀನಾ ಒಂದು ಫೋಟೋ ತೆಗಿತೀನಿ, ಸರಿಯಾಗಿ ನಿಂತ್ಕೊಳ್ಳಿ ಅಂತಾಳೆ. ಅದೆಲ್ಲ ಏನು ಬೇಡ ಅಂತ ಪೂಜಾ ಓಡೋಗ್ತಿರ್ತಾಳೆ. ಒಂದೇ ಒಂದು ಫೋಟೋ ಅಂತ ಮೀನಾ ಫೋಟೋ ತೆಕ್ಕೋತಾಳೆ. ಸರಿ, ನಾನು ನೀನು ಬರ್ತೀನಿ ಅಂತ ಮೀನಾ ಸೂರ್ಯನ ಹತ್ರ ಬರ್ತಾಳೆ. ರೀ, ನೀವು ಹೇಳ್ದಾಗೆ ಫೋಟೋ ತಗೊಂಡು ಬಂದಿದ್ದೀನಿ ಅಂತ ತೋರಿಸ್ತಾಳೆ. ಒಳ್ಳೆ ನಗುಮುಖದ ಫೋಟೋನೇ ತಗೊಂಡು ಬಂದಿದೀಯಾ, ಈಗಲೇ ಅವರು ಕಳಿಸ್ತೀನಿ ಅಂತ ತಾತ ಅಜ್ಜಿನ ಕರ್ಕೊಂಡು ಹೋದ್ರಲ್ಲ, ಅವ್ರ ಫೋನ್ಗೆ ಫೋಟೋನ ಕಳಿಸಿ ಫೋನ್ ಮಾಡ್ತಾನೆ. ಸರ್ ಹೇಗಿದ್ದೀರಾ, ತಾತ ಅಜ್ಜಿ ಚೆನ್ನಾಗಿದ್ದಾರಾ? ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಾಗಿತ್ತು, ಏನು ಅನ್ಕೋಬೇಡಿ, ನಾನು ಒಂದು ಫೋಟೋ ಕಳಿಸಿದ್ದೀನಿ, ಅದನ್ನು ತಾತ ಅಜ್ಜಿಗೆ ತೋರಿಸಿ ನನಗೆ ಫೋನ್ ಮಾಡಿ, ನಾನು ಅವ್ರ ಹತ್ರ ಮಾತಾಡಬೇಕು ಅಂತಾನೆ. ನಾನು ಕೆಲಸದ ಮೇಲೆ ಹೊರಗಡೆ ಬಂದಿದ್ದೀನಿ, ನಾನು ಮನೆಗೆ ಹೋಗೋದು ಇನ್ನೂ 2 ದಿನ ಆಗುತ್ತೆ, ನಂತರ ನಾನೇ ನಿಮಗೆ ಫೋನ್ ಮಾಡ್ತೀನಿ ಅಂತ ತಾತ ಅಜ್ಜಿ ಕರ್ಕೊಂಡೋಗಿರೋರು ಹೇಳ್ತಾರೆ. ಸರಿ ಸರ್ ಅಂತಾನೆ ಸೂರ್ಯ. ಏನ್ರಿ ಇನ್ನೂ 2 ದಿನ ಆಗುತ್ತಂತ, ಏನು ಮಾಡೋದು ಅಂತಾಳೆ ಮೀನಾ. ಅಲ್ಲಿವರೆಗೂ ಕಾಯಲೇಬೇಕು ಬಿಡು ಅಂತಾನೆ ಸೂರ್ಯ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.